ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಭಕ್ತಳನ್ನು ಆರಿಸಿಕೊಂಡ ಬಾಬಾ, ಇದು ಮುಂದುವರಿದ ಭಾಗವಾಗಿದೆ. ಯಾರೆಲ್ಲ ಮೊದಲನೇ ಭಾಗನ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀವಿ, ನೋಡಿಕೊಂಡು ಬನ್ನಿ. ಪಾರ್ಟ್ 2ನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಅಂದರೆ ಅಮ್ಮ, ನಿಮ್ಮ ಜೀವನದಲ್ಲಿ ಕ್ಯಾನ್ಸರ್ ಬಂದಾಗ ಅದನ್ನ ಹೆಂಗೆ ನೀವು ಗೆದ್ರಿ? ಎಷ್ಟೇ ಸ್ಟೇಜಲ್ಲಿದ್ರಿ?
ಕ್ಯಾನ್ಸರ್ ಬಂದಾಗ ನಂದು 4th stage. Actually biomarker ಅಂತ ಇದೆ ಕ್ಯಾನ್ಸರ್ಗೆ, ಅದು 15 to 30 ಅಷ್ಟೇ ಇರಬೇಕು ನಾರ್ಮಲ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ನನಗೆ 9000 ಇತ್ತು.
ಹ್ಮ್ ಹ್ಮ್ ಹ್ಮ್.
ಅಂದರೆ ಹೊಟ್ಟೆ ಒಳಗಡೆ ಎಲ್ಲನೂ ಸ್ಪ್ರೆಡ್ ಆಗಿಬಿಟ್ಟಿತ್ತು.
ಹ್ಮ್.
ಅದು ಗರ್ಭ ಓವರೀಸಲ್ಲಿ ಇದ್ದಿದ್ದು ಎಲ್ಲ ಕಡೆನೂ ಸ್ಪ್ರೆಡ್ ಆಗಿಬಿಟ್ಟಿತ್ತು.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಮಗನ್ನ ಕರೆದ್ಬಿಟ್ಟು, ಇಲ್ಲ ಇನ್ನೊಂದು 6 ಮಂತ್ಸ್ ಅಷ್ಟೇ, ವಿತ್ ಟ್ರೀಟ್ಮೆಂಟು ವಿತೌಟ್ ಟ್ರೀಟ್ಮೆಂಟು ಅಷ್ಟೇ ಇವರು ಅಂತ ಅವ್ರು ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ಅವನು ಹತ್ಕೊಂಡು ಬಂದ, ಯಾಕೋ ನಾನು ಇನ್ನೇನು ಸತ್ತೋಗ್ಬಿಡ್ತೀನಿ ಅಂತ ಹೇಳಿದಾರಾ ಅಂತಂದೆ.
ಹ್ಮ್.
ಅವನು ಹಂಗೆ ಹತ್ಕೊಂಡು ಸುಮ್ಮನೆ ಆಗಿಬಿಟ್ಟ. ಆಮೇಲೆ ನಾನು ನನ್ನ ಮನ್ಸಲ್ಲಿ ನಾನು ಅಂದ್ಕೊಂಡೆ, ನಂದು ಕೊನೆ ಉಸಿರೋವರೆಗೂ ಫೈಟ್ ಮಾಡ್ತೀನಿ, ಆಗಲ್ಲ ನನ್ನ ಕೈಯಲ್ಲಿ ಅಂದಾಗ ನಾನು ಕೈ ಚೆಲ್ತೀನಿ ಅಂತ ಅಂದ್ಕೊಂಡು ನಾನು ಇದು ಮಾಡಿದೆ.
ಹ್ಮ್. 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 ಹ್ಮ್.
ಸೊ ಆ ಕೀಮೋಥೆರಪಿ ಎಲ್ಲನೂ ಅಷ್ಟೇ, ಬಟ್ ಬಾಬಾ ನನ್ನ ಜೊತೆ ಇದ್ದೇ ಇದ್ದರು.
ಹ್ಮ್.
ಯಾವುದು ನಾನು ಅನ್ನೋದು ಯಾವುದೂ ಇಲ್ಲ, ನಾನು ಅಂದರೆ ಬಾಬಾನೇ ಅದು.
ಹ್ಮ್.
ಈ ಥರ ನಾನು ಆ್ಯಕ್ಚುಲಿ ಕ್ಯಾನ್ಸರ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಎಲ್ಲನೂ ಕಂಪ್ಲೀಟ್ ಕ್ಯೂರ್ ಆಗಿದೆ. ಈಗ ಒಂದೇ ಒಂದು ಮಾತ್ರೆ, ಬ್ರೆಸ್ಟಿಗೆ ಹೋಗ್ಬಾರ್ದು ಅಂತ ಪ್ರಿವೆನ್ಷನ್ ಮಾತ್ರೆ ಕೊಟ್ಟಿದ್ದಾರೆ, ಅದೊಂದು ತಗೊಳ್ತಾ ಇದ್ದೀನಿ ಅಷ್ಟೇ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗಲೂ ನಾನು ಅದಾಗಿ ಈಗ ನಾನು 2016ರಲ್ಲಿ ನಾನು ಕ್ಯಾನ್ಸರ್ ಆಗಿದ್ದು, ಬಟ್ ಇವಾಗ 2022ಲಿ ನಾನು ಧ್ಯಾನಕ್ಕೆ ಬಂದಿದ್ದು.
ಹಾಂ. ಓಕೆ. ತುಂಬ ಅದ್ಭುತ ಅಮ್ಮ.
ಬಟ್ ಧ್ಯಾನಕ್ಕೆ ಬಂದಮೇಲೆ ತುಂಬ ಜ್ಞಾನ ಪಡೆದೆ.
ಹ್ಮ್.
ನಮ್ಮಲ್ಲೇನೆ ಒಂದು ಚಿಕ್ಕ ಚಿಕ್ಕದು ಒಂದು ಏನೆಲ್ಲ ಇರುತ್ತೆ ಅದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡೆ.
ಹ್ಮ್.
ಸೊ ಇವಾಗ ನನಗೆ ಬಾಬಾ ಜೊತೆ ಬಾಬಾದು ಬುಕ್ಕು ಕೂಡ ಪಾರಾಯಣ ಮಾಡಿ ಅದನ್ನು ವಾಯ್ಸ್ ರೆಕಾರ್ಡ್ ಮಾಡಿ ಹಾಕಿದೆ, ಸಚ್ಚರಿತ್ರೆನ.
ಹ್ಮ್. ಹ್ಮ್.
ಸೊ ಈ ಥರ ಎಲ್ಲ ಬಾಬಾದು ಒಂದು ಕಿರು ಸೇವೆ ನಮಗೆ ಅಂತ ಬಂದಿರೋದು, ಅದು ನಾನು ಮಾಡಿಕೊಂಡು ನನ್ನ ಈ ಮುಂದಿನ ಜೀವನನ ಒಟ್ಟಲ್ಲಿ ಬಾಬಾ ನನ್ನ ಜೊತೆ ಇದ್ದಾರೆ, ಅದಷ್ಟೇ ಸಂತೋಷ.
ಹ್ಮ್. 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 ಹ್ಮ್.
ಅದೇನೆ ಒಂದು ಸತಿ ಟ್ರೈನಲ್ಲಿ ಇದನ್ನು ನಾನು ಹೇಳಲೇಬೇಕು. ಮನೆಯಲ್ಲಿ ತುಂಬ ಮಿರಾಕಲ್ಸ್ ಹೇಗೆ ಅಂತಂದರೆ, ಈಗ ರೈಸ್ ಕುಕ್ಕರಲ್ಲಿ ಅನ್ನ ಮಾಡಿರ್ತೀವಿ, ಬಿಸಿ ಬಿಸಿ ಅನ್ನ ಮುಚ್ಚಳ ತೆಗೆದ್ರೆ ಅದರೊಳಗಡೆ ಎರಡು ಕಣ್ಣು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಹೇಗೆ ಅಂದರೆ ಯಾರೋ ಅದನ್ನು ಅಷ್ಟು ಹಳ್ಳ ತೋಡಿ ಇಟ್ಟಿದ್ದಾರೇನೋ ಅನ್ನೋ ಥರ.
ಹ್ಮ್.
ಆಗ್ತಾನೆ ಮುಚ್ಚಳ ತೆಗೆದ್ರೆ ಅದರೊಳಗಡೆ ಎರಡು ಕಣ್ಣು.
ಹ್ಮ್.
ಸಾಯಿಬಾಬಾಗೆ ಸಕ್ಕರೆ ಇಟ್ಟರೆ ಅದಲ್ಲಿ ಎರಡು ಕಣ್ಣು, ಅಂದರೆ ಸುಮ್ಮನೆ ರೌಂಡ್ ರೌಂಡ್ ಥರ ನೋಡೋಕ್ಕೆ ಸಾಯಿಬಾಬಾ.
ಹ್ಮ್. ಓಕೆ.
ನಾನು ಅದೆಲ್ಲ ಫೋಟೋ ತೆಗೆದು ಕೂಡ ಎಲ್ರಿಗೂ ಕಳಿಸಿದ್ದೀನಿ.
ಹ್ಮ್.
ಮಾವಿನ ಹಣ್ಣಿಟ್ರೆ ಮಾವಿನ ಹಣ್ಣಿಗೂ ಎರಡು ಕಣ್ಣು, ಆ ಚಿಪ್ಪೆ ಒಳಗಡೆ ಹೋಗ್ತಿತ್ತು ಎರಡು ಕಣ್ಣು ಥರ.
ಹ್ಮ್.
ನಿಂಗೆ ಜೊತೆ ಇದ್ದೀನಿ ಜೊತೆ ಇದ್ದೀನಿ ಅಂತ ಅಂದ್ಬಿಟ್ಟು ಯಾವಾಗ್ಲೂ ನನ್ನ ಜೊತೆ ಇದ್ದಾರೆ. ಮತ್ತೆ ಯಾವುದೇ ದೇವಸ್ಥಾನ ಎಲ್ಲೋದ್ರೂ ನನಗೆ ಆ ದೇವ್ರು ಕಾಣೋದಿಲ್ಲ, ಅಲ್ಲಿ ಕಾಣೋದು ಬಾಬಾನೇ. ಅದೇನೆ ಒಂದ್ಸತಿ ಟ್ರೈನಲ್ಲಿ, ಇದನ್ನ ನಾನು ಹೇಳಲೇಬೇಕು, ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ನನ್ಗದು. ಟ್ರೈನಲ್ಲಿ ನಾವು ಶಿರ್ಡಿಗೆ ಹೋಗಿ ವಾಪಸ್ ಬರ್ತಾ ಇದ್ವಿ. ಬರ್ತಾ ಇದ್ರೆ ಸಡನ್ ಆಗಿ ನನ್ನ ಕನ್ಸ್ ಥರ ಹೇಗೆ ಅಂದ್ರೆ ಒಂದು ದೊಡ್ಡ ನೀಲಿದು ಗ್ಲೋಬು, ಬರೀ ನೀಲಿ ಕಲರು, ತುಂಬಾ ಬೆಳಕಿದೆ ಅದರಲ್ಲಿ. ಚಂದ್ರನೂ ಕಾಣ್ತಾ ಇದ್ದಾನೆ, ಹುಣ್ಣಿಮೆ ಚಂದ್ರ ಅವನು, ಅಷ್ಟು ಬೆಳಕಾಗಿ ಕಾಣ್ತಾ ಇದ್ದಾನೆ. ಬೆಳಕಾಗಿ ಕಂಡಾಗ ಅಲ್ಲಿ ಒಂದ್ ಕಡೆಯಿಂದ ಸಾಯಿಬಾಬಾ ಬರ್ತಾ ಇದ್ದಾರೆ. ನನ್ಗೆ ಸಾಯಿಬಾಬಾ ನೋಡಿ ಖುಷಿ ಆಗ್ತಾ ಇದೆ, ತುಂಬಾ ಸಂತೋಷ ಆಗ್ತಾ ಇದೆ. ಅಟ್ the same time ಈ ಲೋಕ ಯಾವುದು, ಇದು ಯಾವುದು ಅಂತಂದ್ರೆ ಅಲ್ಲಿ ನನ್ನ ಮೊಮ್ಮಗ ಇದ್ದಾನೆ, ಮತ್ತೆ ಇನ್ನೂ ಸ್ವಲ್ಪ ಜನ ನನ್ಗೆ ಗೊತ್ತಿರೋರು ಇದ್ದಾರೆ. ಸಡನ್ ಆಗಿ ನನ್ಗೆ ಅದು ಗೊತ್ತಾಗೋಯ್ತು, ನಮ್ದು ಮುಂದೆ ಅಂದ್ರೆ ಆಫ್ಟರ್ ಡೆತ್ ಲೋಕ ಅದು ಅಂತ. ಅವಾಗ ನಾನು ಬಾಬಾನ ತುಂಬಾ ಬೇಡ್ಕೊಂಡ್ಬಿಟ್ಟೆ, ಇಲ್ಲ ಬಾಬಾ ನನ್ನ ನೀನ್ ಕರ್ಕೊಂಬೇಡ, ನನ್ನ ಬಿಟ್ಬಿಡು ನೀನು, ನನ್ನ ಬಿಟ್ಟು ನಂಗಿನ್ನೂ ಕೆಲಸ ಇದೆ. ನನ್ನ ಮೊಮ್ಮಗ, ದೊಡ್ಡ ಮೊಮ್ಮಗ ಅಂದ್ರೆ ತುಂಬಾ ಪ್ರಾಣ ನನ್ಗೆ, ಅವನ್ನ ನನ್ನ ಮಗ ತರಾನೇ ಸಾಕಿದ್ದೀನಿ 2 ದಿನದ ಮಗುವಿಂದ. ಅದಕ್ಕೆ ಅವನು ಇನ್ನೂ ಲೈಫಲ್ಲಿ ಸೆಟ್ಲ್ ಆಗ್ಬೇಕು, ನಾನು ಅಲ್ಲಿವರೆಗೂ ನಿನ್ನ ಹತ್ರ ಬರಲ್ಲ ಬಾಬಾ, ನನ್ನ ಬಿಟ್ಬಿಡು ಪ್ಲೀಸ್ ಬಿಟ್ಬಿಡು ಅಂತ ಹತ್ಕೊಂಡು ಕೇಳ್ಕೊಂಡಿದ್ದೀನಿ. ಕೇಳ್ಕೊಂಡು ಇಲ್ಲಿ ನಿಜವಾಗ್ಲೂ ಟ್ರೈನ್ ಮೇಲೆ ಅಪ್ಪರ್ ಬರ್ತಾರೆ ಕೂತಿದ್ದೆ, ಆಗ ಕಣ್ಬಿಟ್ಟೆ. ಕಣ್ಬಿಟ್ರೆ ನಾನು ಉಸಿರಾಡ್ತಾ ಇಲ್ಲ, ಫುಲ್ ಸ್ಟಾಪ್ ಆಗ್ಬಿಟ್ಟಿದೆ. ನಾನು ಉಸಿರು ತಗೊಂಡ್ರೆ ಬರುತ್ತೆ, ಬಿಟ್ರೆ ಹೋಗುತ್ತೆ. ತಿರ್ಗಾ 30 ಸೆಕೆಂಡು ಹಾಗೆ ಬಿದ್ದಿದ್ದೀನಿ. ತಿರ್ಗಾ ನಾನು ನಿಧಾನವಾಗಿ ತಗೊಳ್ತಾ ಇದ್ದೀನಿ. ಆ ಟ್ರೈನ್ ಬೇರೆ ಡಗ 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 ಅಂತ ಮೂವ್ ಆಗ್ತಾ ಇದೆ, ಆ ಸೌಂಡ್ ಬೇರೆ ಎದೆಲ್ಲ ಕುಟ್ತಾ ಇದೆ. ಎಲ್ಲಾರನ್ನೂ ನೋಡ್ತಾ ಇದ್ದೀನಿ, ಕೆಳಗಡೆ ಇರೋರೆಲ್ಲ ಕಾಣ್ತಾ ಇದ್ದಾರೆ, ಅವ್ರಿಗೆ ನಾನು ಇದು ಮಾಡಬೇಕು ಕರಿಬೇಕು ಅಂತಂದ್ರೆ ಆಗ್ತಾ ಇಲ್ಲ ಇಲ್ಲಿ, ಯಾಕೆಂದ್ರೆ ನಾನು ಉಸಿರು ತಗೊಳ್ಬೇಕಲ್ಲ ಫಸ್ಟು.
ಹೌದೌದು.
ಸಡನ್ ಆಗಿ ನಾನು ನರ್ಸ್ ಆಗಿದ್ದಕ್ಕೆ ನನಗೆ ನೆನಪಾಯ್ತು, ಜೋರಾಗಿ ಕೆಮ್ಮಬೇಕು, ಅವಾಗ ಆಕ್ಸಿಜನ್ ಜಾಸ್ತಿ ಒಳಗಡೆ ಹೋಗುತ್ತೆ ಅಂತ. ಸೊ ಶಕ್ತಿ ಎಲ್ಲ ಸೇರಿಸಿ ನಾನು ಜೋರಾಗಿ ಕೆಮ್ಮದೆ. ಅವಾಗ ಒಂದ್ ಸ್ವಲ್ಪ ಉಸಿರಾಟ ಆಯ್ತು. ನಮ್ಮ ಅಳಿಯನ್ಗೆ ಹೇಳೋಣ ಅಂತಂದ್ರೆ ಅವರೆಲ್ಲ ಗಾಬರಿ ಮಾಡ್ಕೊಳ್ತಾರೆ, ಯಾವ್ದಾದ್ರು ಸ್ಟೇಷನಲ್ಲಿ ಇಳ್ದು ಬಿಡ್ಬೇಕು ಅಂತ ಅಂದ್ರೆ ಎಲ್ರೂ ಗಾಬರಿ ಮಾಡ್ಕೊಳ್ತಾರೆ, ಏನ್ ಮಾಡೋದು ಅಂತ. ಹಾಗೆ ಹೀಗೆ ಹಿಡ್ಕೊಂಡ್ ಬಂದು ಬೆಂಗಳೂರು ಸ್ಟೇಷನ್ ಅಲ್ಲಿ ಇಳ್ದೆ, ಅಲ್ಲೂ ಹೇಳಿಲ್ಲ ಯಾರಿಗೂ. ಅಲ್ಲಿ ಲಿಫ್ಟ್ ಇದೆ, ಲಿಫ್ಟ್ ಕಡೆ ಹೋಗೋಣ ಅಂದ್ರೆ ಬೇಡ, ಇಲ್ಲೇ ಮೆಟ್ಲು ಹತ್ಕೊಂಡು ಹೋಗ್ಬಿಡೋಣ ಅಂತ ಹತ್ಬಿಡ್ತಾ ಇದ್ದಾರೆ ಎಲ್ಲ. ನಾನು ಹಂಗು ಹಿಂಗು ಒಂದ್ ಕೈಯಲ್ಲಿ ಹಿಡ್ಕೊಂಡು ಸಾಯಿಬಾಬಾ ಸಾಯಿಬಾಬಾ ಅನ್ಕೊಂಡು ಅನ್ಕೊಂಡೇನೆ ಹತ್ಬಿಟ್ಟು ಆಮೇಲೆ ಬಂದೆ. ಅದನ್ನ ಯಾರಿಗೂ ಹೇಳಿಲ್ಲ, ನಮ್ಮ ಅಕ್ಕನ್ಗೆ ಹೇಳ್ದೆ. ಅಕ್ಕ ಹೇಳಿದ್ಲು, ಎಂತ ಒಳ್ಳೆ ಚಾನ್ಸ್ ಇತ್ತು ನಿನ್ಗೆ, ಬಾಬಾನೇ ಬಂದು ಕರ್ಕೊಂಡು ಹೋಗ್ತಾ ಇದ್ರು, ಇಲ್ಲಿದ್ದು ಈ ಇದ್ರಲ್ಲಿ ಸಿಕ್ಕಾಕೊಂಡು ಏನ್ ಮಾಡ್ತೀಯ ನೀನು ಅಂತ. ಅಕ್ಕನೇ ಸಾಯಿಬಾಬಾ ಭಕ್ತರು, ಅದಕ್ಕೆ ಆ ಥರ ಅಂದ್ಲು. ಬಟ್ ಗೊತ್ತಿಲ್ಲ ನನ್ನ ಲೈಫ್ ಮುಂದೆನೂ ಈ ಥರ ಏನೋ ಇತ್ತು, ಮೆಡಿಟೇಷನ್ಗೆ ಬರೋಕ್ಕೆ ಈ ಥರ ಎಲ್ಲ ಇತ್ತು ಅಂತ ಅನ್ಸುತ್ತೆ. ಬಟ್ ನಾನೇ ತುಂಬ ಫೋರ್ಸ್ಫುಲ್ಲಾಗಿ ಬಾಬಾ ಇಂದ ಬಿಡಿಸ್ಕೊಂಡು ಬಂದಿದ್ದು.
ಇದು ನಂದೊಂದು ಎಕ್ಸ್ಪೀರಿಯನ್ಸ್. ಆಮೇಲೆ ಇನ್ನೊಂದು ಸತಿ ಶಿರಡಿಗೆ ಹೋದಾಗ ಒಂದು ಬೆಕ್ಕು, ಅದು ಆಕ್ಚುಲಿ ಅದೇ ಬಂತು ಹತ್ರ, ಪಕ್ಕದಲ್ಲಿ ಕೂತ್ಕೊಳ್ತು. ಆಮೇಲೆ ನನ್ನ ಮಡ್ಲ ಮೇಲೆ ಹತ್ತು ಕೂತ್ಕೊಳ್ತು. ಆಮೇಲೆ ನಾನು ಅನ್ಕೊಂಡೆ ಮೋಸ್ಟ್ಲಿ ಇದು ನನ್ನ ಹಸ್ಬೆಂಡ್ ಇರಬೇಕು, ಬಾಬಾ ಕಳ್ಸಿದ್ದಾರೆ, ಯಾಕೆಂದ್ರೆ ಅವ್ರು ಸಡನ್ ಆಗಿ ಡೆತ್ ಆಗ್ಬಿಟ್ರು, ಅವ್ರದ್ದು ಏನಾಯ್ತು ಅಂತ ಗೊತ್ತಿಲ್ಲ, ಅದಕ್ಕೆ ಬಾಬಾ ಈ ರೂಪದಲ್ಲಿ ನನ್ನ ಹತ್ರ ಕಳ್ಸಿದ್ದಾರೆ ಅಂತ ನಾನು ಅದನ್ನ ನೇವರಿಸ್ತಾ ಇದ್ದೀನಿ. ಬೆನ್ನೆಲ್ಲ ಹೋಗಿ ಒಂದು ಬಿಸ್ಕೆಟ್ ಏನೋ ತಗೊಂಡ್ ಬನ್ನಿ ಅಂತ ಅಂದ್ಬಿಟ್ಟು ಬಿಸ್ಕೆಟ್ ತರಕ್ ಹೋದ್ರು. ಅವಾಗ ಅದು ಸಡನ್ ಆಗಿ ಇಳಿದು ಹೋಗ್ಬಿಡ್ತು ಅದು. ಇದೊಂದು ಎಕ್ಸ್ಪೀರಿಯನ್ಸ್. ಆಮೇಲೆ ಬಾಬಾ ಹತ್ರ ದರ್ಶನಕ್ಕೆ ಹೋಗ್ತಾ ಇದ್ದೆ. ಒಂದು ವಯಸ್ಸಾಗಿರೋ ಲೇಡಿ ಬಂದ್ರು. ಅವ್ರಿಗೆ ಫ್ಯಾಮ್ಲಿ ಅಂತ ಅಂದ್ಬಿಟ್ಟು ಹತ್ತಿರದಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬಂದ್ರೆ ದರ್ಶನ ನಿಮ್ಗೆ ಚೆನ್ನಾಗಾಗತ್ತೆ ಅಂತ ಅಂದೆ. ಅದಕ್ಕೆ ಅವ್ರೇನಂದ್ರು, ಬಾಬಾ ನಮ್ಮ ಒಳಗಡೆನೆ ಇದ್ರೆ ನಾವು ಅಲ್ಲಿ ದರ್ಶನ ಪಡಿಬೇಕಾಗಿಲ್ಲ, ಇಷ್ಟೊಂದು ಕಷ್ಟ ಪಟ್ಕೊಂಡು ಎಲ್ರನ್ನೂ ತಳ್ಕೊಂಡು ಬಗ್ಗಿ ನೋಡ್ಬೇಕಾಗಿಲ್ಲ, ಬಾಬಾ ನಮ್ಮೊಳಗಡೆನೆ ಇದ್ರೆ ಅವ್ನ್ ಸುಮ್ನೆ ನೋಡಿದ್ರೆ ಸಾಕು, ಆ ಒಂದು ಇರುವಿಕೆ ಇದೆಯಲ್ಲ ಅದು ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಈಗ ನಾನು ಹೋದ್ರೆ ಆ ಕ್ಯೂ ಅಲ್ಲಿ ಈ ಕಡೆನೆ ಹೋಗ್ಬೇಕು, ಬಾಬಾನ ಡೈರೆಕ್ಟ್ ಆಗಿ ದರ್ಶನ ಮಾಡ್ಬೇಕು, ಆ ತರ ಯಾವ್ದು ಆಸೆ ಇಲ್ಲ. ಹಿಂದೆ ನಿಂತಿದ್ರು ಪರವಾಗಿಲ್ಲ, ಬಾಬಾ ಹತ್ರ ಬಂದಿದ್ದೀನಲ್ಲ ಇನ್ನೇನು ಅಂತ ಆ ಒಂದು ಮನಸ್ಥಿತಿಲಿ ಇರ್ತೀನಿ. ಸೊ ಈ ತರ ಇವತ್ತಿನವರೆಗೂನು ಮಧ್ಯದಲ್ಲಿ ಸ್ವಲ್ಪ ನಾನು ಬಾಬಾಯಿಂದ ತಪ್ಪು ತಿಳ್ಕೊಂಡು, ಯಾಕೆ ಅಂತಂದ್ರೆ ಸರ್ ಏನ್ ಹೇಳಿದ್ರು, you are God, you are master ಅಂತ ಹೇಳಿದ್ರು. ಅಂತಂದ್ರೆ ನೀವೇ ದೇವ್ರು ಅಂತ. ನಾನ್ ಹಂಗಾಗೆ ನನ್ನೊಳಗೆ ಇದನ್ನಲ್ಲ ದೇವ್ರು, ನನ್ನ ಆತ್ಮನೇ ದೇವ್ರು, ಈ ಆಚೆ ಇರೋ ಬಾಬಾನೆಲ್ಲ ಯಾಕೆ ನಾನ್ ಮುಗಿಬೇಕು ಅಂತ ಅಂದ್ಬಿಟ್ಟು ಆ ತರ ಒಂದು ತಪ್ಪು ಕಲ್ಪನೆ ಮಾಡ್ಕೊಂಡು ನಾನು ಸ್ವಲ್ಪ ದೂರ ಬಂದ್ಬಿಟ್ಟೆ. ಅವಾಗ ಅಷ್ಟೊಂದು ಆ ಇಂಟೆನ್ಸಿಟಿ ಮೊದ್ಲಿತ್ತಲ್ಲ, ಆ ಬಾಬಾ ಅಂದ್ರೆ ನನ್ನೊಳಗೆ ಇದ್ದಾರೆ, ಅದೆಲ್ಲ ಸ್ವಲ್ಪ ದೂರ ಅನ್ನಿಸ್ತಾ ಇತ್ತು. ಬಟ್ ಈಗ ಮತ್ತೆ ನಾನು ರೀಕನೆಕ್ಟ್ ಆಗ್ತಾ ಇದ್ದೀನಿ. ಆದ್ರೆ ಎಲ್ಲೋದ್ರೂ ದೇವಸ್ಥಾನಕ್ಕೆ ಹೋದ್ರೆ ಮಾತ್ರ ಹೆಣ್ ದೇವ್ರಾಗ್ಲಿ ಗಂಡ್ ದೇವ್ರಾಗ್ಲಿ, ಓಂ ಸಾಯಿರಾಮ್, ಸಾಯಿಬಾಬಾದ ಒಂದಷ್ಟು ಒಂದು 4 ಸೆಂಟೆನ್ಸ್ ಇದೆ, ಅದನ್ನ ಹೇಳಿದ್ರೆ ಮಾತ್ರ ನಾನು ಬರೋದಿಲ್ಲ. ಬಾಬಾದು ಬುಕ್ಕು ಕೂಡ ಪಾರಾಯಣ ಮಾಡಿ ಅದನ್ನ ವಾಯ್ಸ್ ರೆಕಾರ್ಡ್ ಮಾಡಿ ಹಾಕಿದೆ, ಚರಿತ್ರೆ. ಸೊ ಈ ತರ ಎಲ್ಲ ಬಾಬಾದು ಒಂದು ಕಿರು ಸೇವೆ ನಮ್ಗೆ ಅಂತ ಬಂದಿರೋದು, ಅದು ನಾನು ಮಾಡ್ಕೊಂಡು ನನ್ನ ಈ ಮುಂದಿನ ಜೀವನನ ಒಟ್ಟಲ್ಲಿ ಬಾಬಾ ನನ್ನ ಜೊತೆ ಇದ್ದಾರೆ, ಅದಷ್ಟೇ ಸಂತೋಷ.
ಹಾಂ ಅಮ್ಮ, ಖಂಡಿತವಾಗ್ಲೂ ನಿಮ್ಮ ಜೊತೆಗಿದ್ದಾರೆ. ಎಂತೆಂಥ ದೊಡ್ಡ ದೊಡ್ಡ ಘಟನೆಗಳು ನಡೆದಿದ್ದಾವೆ, ಅವನ್ನೆಲ್ಲ ಗೆದ್ದು ಪಾರಾಗಿ ಬಂದಿದ್ದೀರಾ. ನಿಮ್ಮ ಜೊತೆಗೆ ಸದಾ ಇದ್ದೇ ಇರ್ತಾನೆ, ಇದ್ದೇ ಇರ್ತಾರೆ ಕೂಡ. ನಿಮ್ಗೆ ಒಳ್ಳೇದಾಗಲಿ. ಓಂ ಸಾಯಿರಾಮಮ್ಮ.
Thank you, thank you so much ಈ ಅವಕಾಶ ಕೊಟ್ಟಿದ್ದಕ್ಕೆ. ಓಂ ಸಾಯಿರಾಮ್, ಓಂ sai.
ಓಂ ಸಾಯಿರಾಮ್.
ತುಂಬ ಜನ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ, ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.